ನಮ್ಮ ನಾಡಿನ ಸಮಸ್ತ ಜನತೆಗೂ ಹಾಗೂ ನನ್ನ ಮುದ್ದು ಸಬ್ಸ್ಕ್ರೈಬರ್ಸ್ಗಳಿಗೂ wish you happy new year 2026. ಹಾಗೆ ನಿಮ್ಮೆಲ್ಲರ ಬಾಳಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ, ಆಯಸ್ಸು ಎಲ್ಲ ಕೂಡಿರಲಿ ಅಂತ ಹೇಳ್ತಾ ಎಲ್ಲರಿಗೂ ನಮ್ಮೆಲ್ಲರ ಪರವಾಗಿ wish you happy new year. ಬನ್ನಿ ಫ್ರೆಂಡ್ಸ್, ಹಳೆ ವರ್ಷನ ಟಾಟಾ ಬಾಯ್ ಮಾಡಿ ಹೊಸ ವರ್ಷನ ಆನಂದದಿಂದ welcome ಮಾಡೋಣ.
Wish you happy new year, friends.
ಅಪ್ಪ ದೇವ್ರೆ, ಇಷ್ಟು ಬೇಗ ಅಲ್ಲೇ ಹೊತ್ತಾಗೋಗೈತೆ. ನಂಗಂತೂ ಟೈಮೇ ಗೊತ್ತಾಗ್ಲಿಲ್ಲ ಎಷ್ಟೊತ್ತಾಗಿದೆ. ಈಗಲೇ 8 ಗಂಟೆ ಆಗಿದೆ. ಯಾವಾಗಲೇ ಇಷ್ಟೊತ್ತು ಮಲಗ್ಬಿಟ್ಟಿದ್ದೀನಿ ನಾನು. ಅಯ್ಯಪ್ಪ, ನಿನ್ನೆ ಎಲ್ಲ ರಿಸೆಪ್ಷನ್ನು, ಆ ಜ್ಯುವೆಲರ್ಸು, ಆ ಹೆವಿ ಬಟ್ಟೆ ಅದನ್ನ ಹಾಕ್ಕೊಂಡು ಸುಮಾರು ಸುಸ್ತಾಗೋಗ್ಬಿಟ್ಟಿತ್ತು. ಹಾಗಾಗಿ ಎಚ್ಚರಿಕೆನೇ ಆಗಲಿಲ್ಲ. ಈಗ ಎಚ್ಚರ ಆಗ್ತಿದೆ.
ಮಲ್ಕೊಳ್ರಿ ಗಂಗಾ, ನಂಗೆ ತುಂಬಾ ನಿದ್ದೆ ಬರ್ತಿದೆ. ಯಾಕೆ ಇಷ್ಟು ಮಾತಾಡ್ತಿದ್ದೀರಾ?
ಟೈಮ್ ಎಷ್ಟಾಗಿದೆ ಅಂತ ಗೊತ್ತಾ ರಾಜು? ಅಲ್ಲೇ ಬೆಳಿಗ್ಗೆ 8 ಗಂಟೆ ಆಗೋಗಿದೆ. ಅಂಥದ್ರಲ್ಲಿ ನೀವು ಇನ್ನೂ ಟೈಮೇ ಆಗಿಲ್ಲ, ಮಲ್ಕೊ ಅಂತ ಹೇಳ್ತಿದ್ದೀರಲ್ಲ. ಯಾರಾದ್ರೂ ಬಂದು ಎಬ್ಸಕ್ಕಿಂತ ಮುಂಚೆ ನಾನು ಬೇಗ ಎದ್ದು ರೆಡಿ ಆಗ್ಬೇಕಪ್ಪ. ರಜು, ರಜು, ಎದ್ದೊಳ್ರಿ. ನಿಮ್ ಜೊತೆ ಏನೋ ಮಾತಾಡ್ಬೇಕು, ಎದ್ದು ರಾಜು.
ಪಾ ದೇವ್ರೆ, ನೀನು ಮಲ್ಕೊಳ್ಳಲ್ಲ ಗಂಗಾ, ನನ್ನನ್ನು ಮಲ್ಗಕ್ ಬಿಡಲ್ಲ. ಅದೇನು ಅಂತ ಹೇಳು ಗಂಗಾ, ನಂಗೆ ತುಂಬಾ ನಿದ್ದೆ ಬರ್ತಿದೆ ಗೊತ್ತಾ?
Raju, happy new year Raju. ಇವತ್ತು ಹೊಸ ವರ್ಷ ಅನ್ನೋದು ಮರ್ತ್ಬಿಟ್ಟಿದ್ದೀರಾ ಅಲ್ವಾ? ಇವತ್ತು ಜನವರಿ 1. ನೀವು ನಂಗೆ ವಿಶ್ ಮಾಡಿಲ್ಲ, ಏನಿಲ್ಲ. ಅದ್ ಬಿಟ್ರೆ ಬರೀ ನಿದ್ದೆ ಬರ್ತಿದೆ, ನಿದ್ದೆ ಬರ್ತಿದೆ ಅದೊಂದೇ ನಿಮ್ಗೆ. ಹೋಗು ರಾಜು, ನೀನು ನನ್ನ ಮಾತಾಡ್ಸ್ಬೇಡ. ನಾನು ಏನೇನೋ ತಿಳ್ಕೊಂಡಿದ್ದೆ ಗೊತ್ತಾ, ನಮ್ಮ ರಾಜು ನಂಗೆ ಏನಾದ್ರೂ ಸರ್ಪ್ರೈಸ್ ಕೊಡ್ತಾರೆ, ಹೊಸ ವರ್ಷಕ್ಕೆ ವಿಶ್ ಮಾಡ್ತಾರೆ, ನನ್ಕಿಂತ ಮೊದಲೇ ರಾಜುಗೆ ನೆನಪಿರುತ್ತೆ ಅಂತೆಲ್ಲ ಎಷ್ಟೆಲ್ಲ ಅನ್ಕೊಂಡೆ. ಆದ್ರೆ ನೀನು ಬರೀ ನಂಗೆ ನಿದ್ದೆ ಬರ್ತಿದೆ, ನಿದ್ದೆ ಬರ್ತಿದೆ, ಬರೀ ಮಲ್ಗೋದೇ ಆಗೋಯ್ತು.
ಅಲ್ಲ ಗಂಗಾ, ನಂಗೆ ನೆನಪಿತ್ತು ಇವತ್ತು ನ್ಯೂ ಇಯರ್ ಅಂತ. ನೀನು ಇಷ್ಟು ಬೇಗ ಎಬ್ಸಿದ್ರೆ ರಾತ್ರಿ ಎಲ್ಲ ನಿದ್ದೆಗಿಟ್ಟು ಸರಿಯಾಗಿ ನಿದ್ದೆನೂ ಇಲ್ಲ, ಏನೂ ಇಲ್ಲ. ಅಂಥದ್ರಲ್ಲಿ ನೀನು ಹೊಸ ವರ್ಷ ಅಂತ ಹೇಳ್ತೀನಿಯಪ್ಪ. ಹೊಸ ವರ್ಷ ಅಂದರೆ ಬೆಳಿಗ್ಗೆ ಎದ್ದು ಹೆಂಡ್ತಿ ಅನ್ನೋಳು ಏನಾದರೂ ಒಂದು ಸ್ವೀಟ್ ಮಾಡಿ ಗಂಡಂಗೆ ಬಂದು ಪ್ರೀತಿಯಿಂದ ಸ್ವೀಟ್ ತಿನ್ನಿಸಿ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿದ್ರೆ ಖುಷಿಯಪ್ಪ. ನೀನು ಮಲ್ಗಿರೋ ಜಾಗದಲ್ಲಿ ಮಲ್ಕೊಂಡು ಹ್ಯಾಪಿ ನ್ಯೂ ಇಯರ್ ರಾಜು ಅಂದರೆ ಅದು ಹೇಗೆ ಖುಷಿ ಆಗ್ಬೇಕು ಹೇಳು? ಅಲ್ಲ ಗಂಗಾ, ನೀನು ಮಲ್ಗಿಲ್ಲ, ನನ್ನನ್ನು ಮಲ್ಗಕ್ ಬಿಡ್ಲಿಲ್ಲ. ಹ್ಞೂ.
ಅಲ್ಲ ರಾಜು, ಮನೆಯಲ್ಲಿ ಅತ್ತೆ, ಮಾವ, ಅಜ್ಜಿ, ದೊಡ್ಡಮ್ಮ, ಪ್ರೀತಿ, ರಾಜು, ಸೌಮ್ಯ, ನಿಮ್ಮ ಅತ್ತೆ ಎಲ್ಲ ಇದ್ದಾರೆ. ಅಂಥದ್ರಲ್ಲಿ ನಾವು ಒಟ್ಟು 8 ಆದ್ರೂ ಇನ್ನು ಮಲಗಿದ್ರೆ ಅವ್ರು ನಮ್ಮ ಬಗ್ಗೆ ಏನಂತ ತಿಳ್ಕೊಳ್ಳಲ್ಲ. ಏನನ್ನಲ್ಲ ಹೇಳು? ಅದಕ್ಕೆ ನಾನು ನಿನ್ನ ನೆಪ್ಸಿದ್ದು, ಬರ್ರಿ ಹೋಗೋಣ ಹೊರಗಡೆ ಅಂತ.
ಸರಿ, ನೀನು ಹೋಗು ಗಂಗಾ, ನಾನು ಆಮೇಲೆ ಬರ್ತೀನಿ.
ಸರಿ ಆಯ್ತು ಬಿಡಿ, ನಾನೇ ಹೋಗ್ತೀನಿ.
ಅಲ್ಲ, ನಂಗೆ ಗಂಗಂಗೆ ಇವತ್ತು ನ್ಯೂ ಇಯರ್ ವಿಶ್ ಮಾಡೋದೇ ಮರ್ತು ಬಿಟ್ಟಿದ್ದೀನಲ್ಲ. ಅದಲ್ದಲೆ ಇವತ್ತು ನ್ಯೂ ಇಯರ್ ಅನ್ನೋದೇ ಮರ್ತೋಗಿದೆ. ಸಂಜೆ ಹೇಗಾದರೂ ಮಾಡಿ ಗಂಗನ್ನ ಹೊರ್ಗಡೆ ಕರ್ಕೊಂಡು ಹೋಗ್ಬೇಕು. ಅವಳಿಗೆ ನ್ಯೂ ಇಯರ್ ಏನಾದರೂ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು. ಅವಾಗಲೇ ನಂಗೆ ಸಮಾಧಾನ.
ಇದು ನಮ್ಮ ಮದುವೆ ಆದ ಮೊದಲನೇ ವರ್ಷದ ನ್ಯೂ ಇಯರು ಅಂಥದ್ರಲ್ಲಿ ಇದನ್ನ ಹಾಳಾಗಕ್ಕೆ ನಾನು ಬಿಡಲ್ಲಪ್ಪ. ಹೇಗಾದ್ರೂ ಮಾಡಿ ಗಂಗನ್ನ ಔಟ್ಸೈಡ್ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡೋಗಿ ಅವಳಿಗೆ ಇಷ್ಟ ಆಗಬೇಕು ಆ ಥರ ಎಲ್ಲ ವ್ಯೂ ಮಾಡಿ ಆಮೇಲೆ ಅವಳಿಗೆ wish happy new year ಅಂತ ಹೇಳ್ತೀನಿ. ಅಲ್ಲಿವರೆಗೂ ಹೇಳಲ್ಲ.
ಅಮ್ಮ, ನೀನ್ ನೆನ್ನೆ ಏನ್ ಮಾಡಕ್ ಹೊರಟಿದ್ದೆ ಅಮ್ಮ? ನಾವ್ ಇನ್ನೊಂದ್ ಚೂರ್ ನಾಟಕ ಮಾಡ್ತಿದ್ರೆ ಮುಗೀತಲ್ಲಿಗ್ ನಮ್ ಕತೆ. ಎಲ್ಲರೂ ಸೇರಿ ನಮ್ಮನ್ನ ಮನೆ ಹೊರಕ್ ಹಾಕೋರು. ಹಾ, ನೀನೇನಾದ್ರೂ ಅದೇ ಟೈಮಿಗೆ ಎದೆ ನೋವು ಎದೆ ನೋವು ಅಂತ ಅದ ರೀತಿ ಬೀಳಲಿಲ್ಲ ಅಂತಿದ್ರೆ ಇಷ್ಟೊತ್ತಿಗೆ ನಾವು ಹಳೆ ಮನೇಲಿ ಮುರ್ಕುಲ್ ಚಾಪೆ ಅದೇ ಅಲ್ಲೋಗಿ ನಮ್ಮ ಅಪ್ಪನ ಮನೇಲಿ ಬಿದ್ದಿರ್ತಿದ್ವಿ. ಸದ್ಯ ಅಷ್ಟೊತ್ತಿಗೆ ಹೇಗೋ ನಾಟಕ ಮಾಡಿ ನೀನ್ ಹೋಗೋ ತಪ್ಸ್ದೆ ನೋಡು. ನಂಗಂತೂ ಅಷ್ಟ್ ಭಯ ಆಗಿರ್ಲಿಲ್ಲ ಅಮ್ಮ.
ಅಲ್ಲ ಕಣೆ, ನಾನು ಅಷ್ಟು ಸುಲಭವಾಗಿ ಈ ಮನೆ ಬಿಟ್ಟು ಹೋಗ್ಬಿಡ್ತೀನಾ? ಆಹಾ, ಇಷ್ಟು ವರ್ಷ ಯಾಮರಿಸ್ಕೊಂಡ್ ಬಂದಿರೋಳು ನಾನು ಇವರಿಗೆಲ್ಲ. ಹೇಗೋ ಮಾಡಿ ಇಲ್ಲೇ ಉಳ್ಕೊಳ್ಳೋ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಅಂಥದ್ರಲ್ಲಿ ನಾನು ಇವರಿಗೆಲ್ಲ ಬಿಟ್ಟು ಹೋಗ್ಬಿಡ್ತೀನ? ಹಂಗೆ ಹಿಂಗು ಏನೇನಾದ್ರೂ ನಾಟಕ ಮಾಡ್ತಿರ್ಬೇಕು ಕಣೆ. ಅವಾಗ ಅವರು ನಮ್ಮ ಕಡೆ ಓ ಇವರು ಇದ್ದಾರೆ ಅಂತ ಗುರ್ತಿಸ್ತಾರೆ. ನಾವು ಅದು ಏನು ಮಾಡ್ದಲೆ ನಮ್ಮ ಪಡಿಗೆ ನಾವು ಸುಮ್ಮನೆ ಇದ್ಬಿಟ್ರೆ ಏಳ್ದೇನ್ ತಗೋ ಎಲ್ಲದು ನಮ್ದೇ ಅಂತ ತೀರಾ ಅತಿಯಾಗಿ ಆಡ್ತಾರೆ. ಅದಕ್ಕೆ ಅವಾಗವಾಗ ಈ ರೀತಿ ಎಲ್ಲ ನಾಟಕ ಮಾಡ್ತಿರ್ಬೇಕು.
ಹ್ಞೂ ಕಣಮ್ಮ, ನೀನ್ ಹೇಳೋದು ಸರಿನೇ. ಇಲ್ಲ ಅಂದ್ರೆ ಅಷ್ಟೊತ್ತಿಗೆ ರಾಜು ಮಾಮ ಎದ್ ಬಂದು ನಿನ್ನ ನೋಡ್ತಿದ್ನ? ಇಲ್ಲ ಅತ್ತೆ ಮಾವ ಯಾರಾದ್ರೂ ಅವರೆಲ್ಲ ನಿಂತ್ಕೊ ನಿಂತ್ಕೊ ಅಂತ ಹೇಳಿದ್ರು ಅಷ್ಟೇ. ಯಾರು ಬಂದು ನಮ್ ಬ್ಯಾಗ್ ಆಗ್ಲಿ ತಾಳ್ಲಿಲ್ಲ, ಬರೀ ಒಳಿಕಂತನೂ ಒಬ್ರು ಕರ್ದಿಲ್ಲ. ರಾಜು ಮಾವ ಬರ್ತಿರ್ಲಿಲ್ಲ ಅಂದ್ರೆ ನಾವ್ ನಿನ್ನೆ ಇಷ್ಟೊತ್ತಲ್ಲಿ ನಮ್ ಮನೇಲಿ ಇರ್ತಿದ್ವಿ ಅನ್ಸುತ್ತೆ.
ಹ್ಞೂ ಕಣೆ, ನಮ್ಮ ರಾಜು ಒಂದ್ ರೀತಿ ಒಳ್ಳೆಯವನೇ. ಅವ್ನು ನಮಗೆ ಎಷ್ಟು ಪ್ರೀತಿ ಮಾಡ್ತಾನೆ ನೋಡು. ಆದ್ರೆ ಏನ್ ಮಾಡೋದು, ನಾನು ದುರಾಸೆಗೋಸ್ಕರ ಎಲ್ಲ ಮಾಡ್ಲೇಬೇಕಲ್ಲ. ಹಾಳಾದ ಗಂಗನ ಜಾಗದಲ್ಲಿ ನೀನ್ ಇರ್ಬೇಕಾಗಿತ್ತು, ಅವಾಗ ನಮ್ಮ ಮನ್ಸಿಗೆ ಸಮಾಧಾನ ಆಗೋದು. ಅದನ್ ಬಿಟ್ಟು ಆ ಗಂಗಾ ನಮ್ಮ ರಾಜನ ಯಾಮಾರಿಸಿ ಬಂದಿದ್ದಾಳಲ್ಲ, ಹಂಗ ಅದು ಕಣ್ಣಾರೆ ಸಹಿಸಕ್ಕಾಗ್ತಿಲ್ಲ ಕಣೆ. ಅದಕ್ಕೆ ಹೇಗಾದ್ರೂ ಮಾಡಿ ಅವಳಿಗೆ ಏನಾದ್ರೂ ಮಾಡಿ ಗಂಗನ್ನ ಇಲ್ಲಿಂದ ಓಡಿಸ್ಬೇಕು ಕಣೆ. ರಾಜುದು ನಿಂದು ಮದ್ವೆ ಮಾಡಿಸ್ಬೇಕು, ಅವಾಗ ನೋಡಿ ನನ್ನ ಮನ್ಸಿಗೆ ಸಮಾಧಾನ.
ಅಮ್ಮ, ಆದ್ರೆ ನೀನೇನೋ ಆ ರೀತಿ ಹೇಳ್ತಿದೀಯ. ರಾಜು ಮಾಮ ನೋಡಿದ್ರೆ ಆ ಗಂಗನ್ ಎಷ್ಟು ಇಷ್ಟಪಡ್ತಾನೆ. ಆ ರೀತಿ ನಂಗೆ ಒಂದ್ ದಿವಸನೂ ನನ್ನ ಇಷ್ಟ ಆಗ್ಲಿ ಕೇಳಲಿಲ್ಲ. ಇಲ್ಲ ನಂಗೆ ಒಂದ್ ದಿವಸನೂ ನನ್ನ ಜೊತೆ ಕೂತ್ ಮಾತಾಡಿಲ್ಲ. ಅಂತನು ನನ್ನನ್ನ ಇಷ್ಟಪಟ್ಟು ಮದ್ವೆ ಆಗ್ತಾನೆ ನಮ್ಮ. ನಂಗೆ ಯಾಕೋ ಇದ್ರ ಮೇಲೆ ಭರವಸೆನೇ ಬರ್ತಿಲ್ಲ ಗೊತ್ತಾ?
ಅವನು ಇಷ್ಟಪಟ್ಟು ನಿನ್ನ ಹತ್ರ ಬರೋದಲ್ಲ ಕಣೆ, ನೀನು ಅವನ ಹತ್ರ ಹೋಗ್ಬೇಕು. ಹೋಗಿ ಏನೇನಾದ್ರೂ ಹೇಳಿ ರಾಜುಗೆ ನಿನ್ನ ಮೇಲೆ ಪ್ರೀತಿ ಹುಟ್ಟಂಗೆ ಮಾಡಬೇಕು. ಅದನ್ನ ಬಿಟ್ಟು ನೀನು ಇಲ್ಲೇ ಕೂತಿದ್ರೆ ಅವ್ನು ನಿನ್ನ ಹತ್ರ ಬರ್ತಾನೆ ನಂಗೆ ಪ್ರೀತಿ ಮಾಡು ಅಂತ? ನೀನು ಹೋಗಿ ಏನಾದರೂ ಒಂದು ಐಡಿಯಾ ಮಾಡಿ ರಾಜು ನಿನ್ನ ಜೊತೆ ತಿರ್ಗಾಡಂಗೆ ಮಾಡಬೇಕು, ನಿನ್ನ ಜೊತೆ ಇರಂಗೆ ಮಾಡಬೇಕು. ಅದನ್ನ ಬಿಟ್ಟು ಅವನೇ ಬಂದು ಮಾಡ್ತಾನೆ ಅಂತ ಕೂತ್ರೆ ಅದಾಗ್ದಲ್ಲೇ ಇರೋ ಕೆಲಸ ಹೇಳು.
ಆ ಗಂಗಂಗೆ ಮತ್ತೆ ರಾಜುಗೆ ನೋಡಿದ್ರೆ ಅವ್ರ ಮಧ್ಯೆ ಏನಾದ್ರೂ ನಡೆದಿತ್ತೆ ಅಂತ ಅನ್ಸುತ್ತಾ ನಿಂಗೆ?
ಅಯ್ಯೋ, ನಾನು ನಿನ್ನೆ ಇಷ್ಟೆಲ್ಲ ಆದ್ಮೇಲೆ ಆ ರೀತಿ ಏನೂ ಆಗಿರಲ್ಲ ಅಂತ ತಿಳ್ಕೊಂಡಿದ್ದೆ ಕಣೆ, ಆದ್ರೆ ಯಾರಿಗ್ ಗೊತ್ತು. ಹ್ಞೂ.
ಹೇಗಾದ್ರೂ ಮಾಡಿ ಆ ಗಂಗನ ಹತ್ರ ನೀನು ಏನಾದ್ರೂ ನಡೀತಾ ಇಲ್ಲ ಇವರಿಬ್ರು ಹಂಗೆ ದೂರ ದೂರ ಇದಾರ ಅಂತ ತಿಳ್ಕೊಬೇಕು ಕಣಮ್ಮ. ಅಲ್ಲಿವರೆಗೂ ಸಮಾಧಾನ ಆಗಲ್ಲ ನೋಡು.
ಹ್ಞೂ ಕಣೆ, ಇದನ್ನ ನಾವ್ ಹೇಳಿದ್ರೆ ಸರಿ ಹೋಗಲ್ಲ. ಹೇಗಾದ್ರೂ ಮಾಡಿ ಐಡಿಯಾ ಮಾಡಿ ನಮ್ಮಮ್ಮನ ಹತ್ರ ಕೇಳಂಗ್ ಮಾಡ್ಬೇಕು. ನಡಿ ಹೋಗಿ ಕೇಳೋಣ.
ಅಮ್ಮ, ಅಜ್ಜಿ ಅಲ್ಲಿಂದ ಬರ್ತಿರೋ ಆಗಿದೆ. ಈಗ ಬಂದ ಕೇಳಮ್ಮ.
ಅಯ್ಯೋ ಸೌಮ್ಯ, ನಿನ್ನೆಯಿಂದ ಯಾಕೋ ಎದೆ ನೋವು ಅಂತಿದ್ನಲ್ಲ, ಸ್ವಲ್ಪ ಪರವಾಗಿಲ್ಲ, ಆದ್ರೆ ಜಾಸ್ತಿ ಹೊತ್ತು ಮಾತಾಡಕ್ಕೆ ಕೂರಕ್ಕೆ ಆಗ್ತಿಲ್ಲ ಕಣೆ, ಹಿಂಸೆ ಆದಂಗ್ ಆಗ್ತಿದೆ ಗೊತ್ತಾ?
ಅಲ್ಲ ಕಣಮ್ಮ, ಈಗ ಚೆನ್ನಾಗಿದ್ದೆಲ್ಲ, ಏನಾಯ್ತು ನಿಂಗೆ?
ಆ ಕಡೆಗೆ ನೋಡೆ, ನಿಮ್ಮ ಅಜ್ಜಿ ಬರ್ತಿದ್ದಾಳೆ. ನಾನೇನಾದ್ರೂ ನಿನ್ ಕುಟೆ ಚೆನ್ನಾಗಿ ಮಾತಾಡ್ಕೊಂಡು ಕೂತಿರೋದು ನೋಡ್ಬಿಟ್ರೆ ಇವ್ರಮ್ಮ ಮಗಳು ಇಬ್ರು ಸೇರ್ಕೊಂಡು ನಾಟಕ ಮಾಡ್ತಿದಾರೆ ಅಂತ ನಿಮ್ಮ ಅಜ್ಜಿ ಗೊತ್ತಾಗ್ಬಿಡುತ್ತೆ. ನಿಮ್ಮ ಅಜ್ಜಿ ಇದ್ರಲ್ಲೆಲ್ಲ ಫಾಸ್ಟ್ ಗೊತ್ತಾ?
ಅಮ್ಮ, ನೀನ್ ನಿಜವಾಗ್ಲೂ ಅಜ್ಜಿ ಮಗಳೇನಾ? ನಂಗೆ ಯಾಕೋ ಡೌಟ್ ಅಪ್ಪ, ಅಜ್ಜಿಗೂ ನಿಂಗೂ ಸ್ವಲ್ಪನೂ ಹೊಂದಾಣಿಕೆನೇ ಆಗಲ್ವಲ್ಲಮ್ಮ?
ಹ್ಞೂ ಕಣೆ, ನಾನು ನಿಮ್ಮ ಅಜ್ಜಿ ಮಗಳಲ್ಲ, ನಿಮ್ಮ ಅಜ್ಜನ ಮಗಳು. ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ ಸಾಕು. ಅಪ್ಪ ಅಮ್ಮ ದೇವ್ರೇ.
ಯಾಕೆ ಚಂದ್ರಿ, ಇನ್ನೂ ನೋವು ವಾಸಿ ಆಗಿಲ್ವೇ? ಇನ್ನೂ ಒದ್ದಾಡ್ತಿದೆಯಲ್ಲ ಅಪ್ಪ ಅಮ್ಮ ನೋವು ನೋವು ಅಂತ. ಯಾಕೆ? ನಡಿ, ಆಸ್ಪತ್ರೆಗಾದ್ರೂ ವಸಿ ಹೋಗ್ ಬರೋಣ. ನೀನ್ ನೆನ್ನೆ ಹೇಳಿದ್ರು ನೆನ್ನೆನೂ ಕೇಳಲಿಲ್ಲ ಏನಿಲ್ಲ. ಸ್ವಲ್ಪ ರೆಸ್ಟ್ ತಗೊಂಡ್ರೆ ಕಮ್ಮಿ ಆಗುತ್ತೆ ಅಂತ ಹೇಳಿ ನಡಿಯೇ ವಸಿ ಹೋಗಿ ಆಸ್ಪತ್ರೆಗೆ ಹೋಗಿ ಒಂದ್ಸತಿ ಅದೆಲ್ಲ ಏನೋ ಹೇಳ್ತಾರಲ್ಲ ಚೆಕಪ್ ಅಂತ, ಅದನ್ನೆಲ್ಲ ಮಾಡಿಸ್ಕೊಂಬಂದ್ರೆ ಮನ್ಸಿಗೆ ಸಮಾಧಾನ. ನಡಿ ಅತ್ತ ಹೋಗಿ ಎಲ್ಲದು ತೋರಿಸ್ಕೊಂಬರೋಣ. ಡಾಕ್ಟ್ರಿಗೆ ಹೋಗಿ ಏನಾಗಿದೆ ಎಂತದು ಅಂತೆಲ್ಲ ಕೇಳ್ಕೊಂಬರೋಣ ನಡಿ.
ಅಯ್ಯೋ ಇರ್ಲಿ ಬಿಡಮ್ಮ, ಈಗ ಒಂಚೂರು ಪರವಾಗಿಲ್ಲ. ಒಂದ್ 4 ದಿವಸ ರೆಸ್ಟ್ ತಗೊಂಡ್ರೆ ಎಲ್ಲ ಆರಾಮಾಗುತ್ತೆ ಅಂತ ಅನಿಸ್ತಿದೆ. ಸುಮ್ಮನಿರು, ಯಾವ ಆಸ್ಪತ್ರೆಗೂ ಬೇಡ ಏನೂ ಬೇಡ, ಇಲ್ಲೇ ಕಮ್ಮಿ ಆಗುತ್ತೆ.
ನೋಡವ, ನಿನ್ನಿಷ್ಟ, ಏನ್ ಮಾಡ್ತೀಯ ಅಂತ ನೋಡು. ನಾನೇನೋ ಆಸ್ಪತ್ರೆಗೆ ತೋರಿಸ್ಕೊಂಡ್ ಬಂದ್ರೆ ವೈನ ಅಂತಿದ್ದೀನಿ. ನೀನ್ ನನ್ನ ಮಾತೆ ಕೇಳಂಗಿಲ್ವಲ್ಲ.
ಅಮ್ಮ, ನಿನ್ನೆ ಗಂಗಾ ಮತ್ತೆ ಆ ರಾಜಶಾಸ್ತ್ರ ಇಟ್ಕೊಂಡಿದ್ರಲ್ಲ, ಆ ಶಾಸ್ತ್ರ ಪೂರ್ತಿ ಆಯ್ತಾ ಇಲ್ವಾ?
ಅಲ್ಲ ಕಣಗ್ಗಿ, ನೀನ್ ಏನಂತ ಕ್ವಶನ್ ಕೇಳ್ತೀಯ? ಅಲ್ಲ ಕಣೆ, ಅವ್ರ ಮಧ್ಯೆ ಏನಾಗಿತ್ತು ಬಿಟ್ಟಿದೆ ಅಂತ ಹೇಗೆ ಗೊತ್ತಾಗುತ್ತೆ?
ಅಲ್ಲ ಕಣಮ್ಮ, ನಿನ್ನೆ ಪುರೋಹಿತರು ಟೈಮು ಗಳಿಗೆ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಕೇಳಿದೆ.
ಅಮ್ಮ, ಅಲ್ಲಿ ಗಂಗಾ ಬರ್ತಿದ್ದಾಳೆ, ಅವಳನ್ನೇ ಕೇಳು.
ಅಯ್ಯೋ, ನಂಗೆ ನೋವಿಗೆ ಏನು ಕೇಳಕ್ಕಾಗ್ತಿಲ್ಲ ಕಣೆ, ನೀನೇ ಕೇಳಮ್ಮ ಹುಸಿ.
ಅತ್ತೆ, ಈಗ ಹೇಗಿದ್ದೀರಾ? ನೆನ್ನೆ ರಾಜು ಹೇಳ್ತಿದ್ರು ನಿಮ್ ತುಂಬಾ ಎದೆ ನೋವು ಅಂತ, ಕೆಳಗಡೆ ಬಿದ್ರಿ ಅಂತ. ಯಾಕತ್ತೆ, ಏನಾಯ್ತತೆ? ಏನಾದ್ರೂ ಆಸ್ಪತ್ರೆಗೆಲ್ಲ ಹೋಗ್ ಬರೋಣವಾ, ಇಲ್ಲ ಏನಾದ್ರೂ ಮಾಡ್ಕೊಡ್ಬೇಕಾ ನಿಮ್ಗೆ?
ಅಯ್ಯೋ ಇರ್ಲಿ ಬಿಡಿ ಗಂಗಾ, ಕಮ್ಮಿ ಐತೆ ಬಿಡು ವಸಿ.
ಅಲ್ಲ ಅತ್ತೆ, ಎದೆ ನೋವು ಅಂತ ಎಲ್ಲ ಇದ್ದಾಗ ತುಂಬಾ ನೆಗ್ಲೆಕ್ಟ್ ಮಾಡಬಾರ್ದು. ಡಾಕ್ಟ್ರಿಗೆ ಹೋಗ್ಬಿಟ್ಟು ಫಸ್ಟ್ ತೋರಿಸಿ, ECG ಅವೆಲ್ಲ ಮಾಡಿಸಿ ಬಂದ್ರೇನೆ ಸಮಾಧಾನ. ಎದೆ ನೋವು ಈ ರೀತಿ ಎಲ್ಲ ಬರಬಾರ್ದು. ನಡೀರಿ ಅತ್ತೆ, ಒಂದ್ಸತಿ ಹೋಗ್ಬಿಟ್ಟು ಡಾಕ್ಟರ್ ಹತ್ರ ತೋರಿಸ್ಕೊಂಬರೋಣ. ಕಡೆ ಗಂಗಾ, ನಾನು ಅದನ್ನೇ ಹೇಳ್ತಿದ್ದೀನಪ್ಪ ಇವಳಿಗೆ, ನಡಿಯೇ ಒಂದ್ ಟೈಮ್ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಬರೋಣ ಅಂತ ಹೇಳ್ತಿದ್ದೀನಿ. ಇವಳ ಮಾತೆ ಕೇಳಂಗಿಲ್ಲ ಬಿಡು.
ಅಯ್ಯಮ್ಮ, ಕೇಳಮ್ಮ, ಇವರಿಬ್ರು ಮಧ್ಯೆನೇ ಏನಾದ್ರೂ ನಡೀತಾ ಇಲ್ವಾ ಅಂತ ಕೇಳಮ್ಮ.
ಹೇಗೆ ಕೇಳೋದು ಜಿಂಜಿ? ನಂಗೆ ಒಂಥರ ಆಗ್ತಿತ್ತಪ್ಪ, ಹೇಗೆ ಕೇಳೋದು ನಾನು?
ನಗಲ ಕೇಳಮ್ಮ.
ಅಲ್ಲ ಕಡೆ ಗಂಗಾ, ನಿನ್ನೆ ರಾಜು ಮತ್ತು ನೀನು ಖುಷಿಯಾಗಿದ್ರೆ? ಏನ್ ಹೇಳೋದಪ್ಪ, ಅಜ್ಜಿ ಯಾಕೆ ಈ ರೀತಿ ಕೇಳ್ತಿದ್ದಾರೆ? ನಾನು ಇಲ್ಲ ಅಂತ ಹೇಳಿದ್ರೆ ಇವರಿಗೆಲ್ಲ ಅನುಮಾನ ಬರುತ್ತೆ. ಹ್ಞೂ ಅಂತ ಹೇಳಿದ್ರೆ ಹೆಂಗ್ ಹೇಳೋದು? ಹ್ಞೂ ಅಂತಾನೂ ಹೇಳಕ್ಕಾಗ್ತಿಲ್ಲ, ಇಲ್ಲ ಅಂತಾನೂ ಹೇಳಕ್ಕಾಗ್ತಿಲ್ಲ, ಹೇಗೆ ಹೇಳೋಣ? ಏನು ಹೇಳೋಕ್ಕಿಂತ ಮುಂಚೆ ಇಲ್ಲಿಂದ ಹೋಗ್ಬಿಡ್ತೀನಿ, ಆಮೇಲೆ ಎಲ್ಲ ಅವರೇ ಅರ್ಥ ಮಾಡ್ಕೊಂತಾರೆ. ಹ್ಞೂ ಅಜ್ಜಿ, ನಾನು ಮತ್ತೆ ರಾಜು ನಿನ್ನೆ ಖುಷಿಯಾಗಿದ್ವಿ. ಇವಳಿಗೆ ನೋಡಿದ್ರೆ ಗೊತ್ತಾಗುತ್ತೆ ಕಣೆ, ಈ ರೀತಿ ನಾಚ್ಕೊಂಡು ಹೋಗಿದ್ ನೋಡಿದ್ರೇನೆ ಗೊತ್ತಾಗುತ್ತೆ ಎಲ್ಲ ಚೆನ್ನಾಗಾಗಿತ್ತೆ ಅಂತ. ಹಾ ನಡಿ, ನೀನು ತಿಂಡಿ ತಿಂದು ಮಾತ್ರೆ ನುಂಗುವಂತೆ ಬರೇ ಸೌಮ್ಯ. ಅಮ್ಮ ಇದೇನಮ್ಮ ಆಗೋಯ್ತು, ಅವಳು ಹೋಗಿದ್ ನೋಡೇ ಗೊತ್ತಾಗುತ್ತೆ ಅವರು ಇಬ್ರು ಮಧ್ಯೆ ಎಲ್ಲ ನಡೆದೋಗಿದೆ ಅಂತ. ನಂಗೆ ತುಂಬಾ ಬೇಜಾರಾಗ್ತಿದೆ ಅಮ್ಮ.
ಹೋದ್ರೆ ಹೋದ್ಲು ನಡಿ, ಇನ್ನೇನ್ ಮಾಡಕ್ಕಾಗುತ್ತೆ? ಎಲ್ಲ ಮುಗಿದ್ಮೇಲೆ ಇನ್ನೇನ್ ಮಾಡಕ್ಕಾಗುತ್ತೆ, ಬಾ, ನಮ್ ಕರ್ಮ ಅಷ್ಟೇ.
ಕುತ್ಕೋ ಕ್ಯೂಟಜ್ಜಿ ಕುತ್ಕೋ. ಏನು ಈ ರೀತಿ ಸುಮಾರು ದಿವಸ ಆದ್ಮೇಲೆ ನಮ್ಮ ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ? ಈ ರಂಗುನು ಬಂದಿತ್ತೆ, ರಂಗಜ್ಜಿನು. ಹಾ ಹಾ, ಈ ರಂಗಜ್ಜಿ ಒಳ್ಳೆ ಮಾಡರ್ನ್ ಆಗ್ಬಿಟ್ಟಿದ್ರೆ ಬಿಡು. ಹೌದು ಕಣೆ, ನಮ್ಮ ಮನೆಯಲ್ಲಿ ಎಲ್ಲರೂ ನೀನು ಚೂಡಿದಾರ್ ಹಾಕೋ, ತುಂಬಾ ಚೆನ್ನಾಗಿ ಕಾಣಿಸ್ತೀಯ ಲಕ್ಷಣವಾಗೆ ಅಂತ ಹೇಳ್ತಾರಪ್ಪ, ಅದಕ್ಕೆ ಹಾಕೊಂಡೆ. ಏನು ಎಲ್ಲರೂ ನನ್ನನ್ನೇ ನೋಡಿ ದೃಷ್ಟಿ ಮಾಡ್ತಿದ್ದೀರಲ್ಲ, ಯಾಕೆ ನಾನು ಈ ಡ್ರೆಸ್ ಚೆನ್ನಾಗಿ ಕಾಣಿಸ್ತಿಲ್ವೇ? ಅಯ್ಯೋ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಬಿಡ್ ರಂಗಜ್ಜಿ. ಏನು ಈ ವಯಸ್ಸಲ್ಲಿ ಮಕ್ಳಿಗೆ ಮದ್ವೆ ಮಾಡಿದ್ದಾಯ್ತು, ಮೊಮ್ಮಕ್ಳಿಗೆ ಮದ್ವೆ ಮಾಡಿದ್ದಾಯ್ತು, ಮೊಮ್ಮಕ್ಳು ಮಕ್ಳನ್ನು ಎತ್ತಾಡ್ಸೋ ಟೈಮಲ್ಲಿ ಈಗ ನೀನು ಚೂಡಿದಾರ ಹಾಕೊಂಡು ಈ ರೀತಿ ಒಳ್ಳೆ ಫಾರಿನ್ ಹುಡುಗಿ ತಿರ್ಗಾಡಂಗ್ ತಿರ್ಗಾಡ್ತಿದೆಯಲ್ಲ ಬಿಡು. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡು.
ಅಲ್ಲ ಕಣೆ ಚಂದ್ರಿ, ನಾನೇನೋ ಒಂದ್ ವಿಷಯ ಕೇಳ್ಪಟ್ಟೆ ಕಣಪ್ಪ. ನಿಂಗ್ ಗೊತ್ತಿಲ್ವೇ?
ಇಲ್ಲ ಕ್ಯೂಡಜ್ಜಿ, ಏನದು? ಏನ್ ವಿಷಯ ಕೇಳ್ದೆ?
ಅದೇ ಕಣಿ, ನಿನ್ ಮಗ್ಳು ಇದ್ಲಲ್ಲ ಗಂಗಾ, ಆ ಗಂಗಾ ಪೇಟೆಲ್ಲಿ ಒಂದು ಹುಡ್ಗಗ್ ಮದ್ವೆ ಆಗಿದ್ದಾಳಂತೆ. ಮದ್ವೆ ಆಗಿ ಮೊನ್ನೆ ಏನೋ ಅವ್ರ ಮನೆಯಲ್ಲಿ ಇವಳನ್ನ ಸೊಸೆ ಅಂತ ಒಪ್ಕೊಂಡು ಗ್ರ್ಯಾಂಡ್ ಆಗಿ ರಿಸೆಪ್ಷನ್ ಎಲ್ಲ ಮಾಡಿದ್ದಾರೆ ಕಣೆ. ನನ್ನ ಮೊಮ್ಮಗ ಅಲ್ಲೇ ಇರೋದಲ್ಲ, ಅವನು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೋಗಿ ಒಂದು ಫೋಟೋ ಹೊಡ್ಕೊಂಡ್ ಬಂದಿದ್ದ. ಅದ್ರಲ್ಲಿ ಗಂಗನ ಫೋಟೋಗಳು ಎಲ್ಲ ಇದ್ವು. ನಾನು ನೋಡಿ ಯಾರು ಅಂತ ಕೇಳಿದಾಗ, ಅದೇ ಕಣಮ್ಮ ಇಲ್ಲಿ ಮಂಜಿ ಅಂತಿದಾರಲ್ಲ ಅವ್ರ ಮಗಳು ಗಂಗಾ ಅಲ್ಲಿ ಟೌನಲ್ಲಿ ಹೋಗಿ ಯಾವುದೋ ಒಂದು ಹುಡ್ಗಂಗೆ ನೋಡಿ ಮೆಚ್ಕೊಂಡು ಮದುವೆ ಆಗಿದ್ಲು. ಮನೆ ಕಡೆ ಸುಮಾರಾಗಿದ್ದಾರೆ. ಅವ್ರ ಮನೆ ಕಡೆ ರಿಸೆಪ್ಷನ್ ಮಾಡ್ತಿದ್ರು, ಹಾಗಾಗಿ ನಾನು ತುಂಬ ಚೆನ್ನಾಗಿತ್ತು ಅಂತ ಹೋಗಿ ಅಲ್ಲೆಲ್ಲ ಫೋಟೋ ತಕೊಂಬಂದೆ ಕಣಮ್ಮ ಅಂತ ಹೇಳ್ತಿದ್ನಪ್ಪ. ನಾನು ನೋಡ್ದೆ ಕಣಗಿ, ಅದು ಗಂಗಾನೇ, ಗಂಗಾನೇ ಬಿಡಪ್ಪ. ಗಂಗಂಗಂತೂ ಎಂತ ಚಂದಾಗಿ ರೆಡಿ ಮಾಡಿದಾರ ಅಂದ್ರೆ ಒಳ್ಳೆ ಗೊಂಬೆ ಗೊಂಬೆ ಕಾಣಿಸ್ತಿದ್ದಾಳೆ ಕಣೆ. ನಿಂಗೆ ಗೊತ್ತಿಲ್ವೇ? ಏಕೆ ನಿಮ್ಗೆ ಯಾರು ಕರ್ದಿಲ್ವೇ?
ಅವಳ ಗಂಗಾ ಯಾವ ಗಂಗನೂ ಇಲ್ಲ, ಮಣ್ಣು ಇಲ್ಲ, ಮಸಿನೂ ಇಲ್ಲ. ಯಾವಾಗ ನಮ್ ಮನೆ ಬಿಟ್ಟು ಹೋದ್ಲ ಅವಾಗ್ಲೇ ಅವಳ್ದು ನಮ್ದು ಸಂಬಂಧ ಎಲ್ಲ ಮುರಿದೋಯ್ತು ಕಿವುಡಜ್ಜಿ. ನಂಗೆ ಅವಳು ಮಗಳು ಇರ್ಲಿಲ್ಲ, ಏನಿಲ್ಲ. ನಂಗಿರೋದೊಬ್ನೇ ಮಗ ಅಷ್ಟೇ. ಯಾವತ್ತು ಅವಳು ಕಲ್ಯಾಣ ಮಂಟಪದಿಂದ ಓಡೋದ್ಲೋ ಅವತ್ತಿಗೆ ನನ್ನ ಅವಳ ಸಂಬಂಧ ಎಲ್ಲ ಮುರಿದೋಯ್ತು ಅನ್ಕೊಂಡಿದ್ದೀನಿ. ಯಾವಳ ಗಂಗಾನೂ ಇಲ್ಲ, ಏನೂ ಇಲ್ಲ. ಯಾಕೆ ಹೆಂಗ್ ಮಾತಾಡ್ತಿದೀಯ ನೀನು? ಸಂಬಂಧ ಇಲ್ಲ ಹಂಗಿಲ್ಲ ಅಂತ ಹೇಳ್ದ ತಕ್ಷಣ ಸಂಬಂಧ ಮುರಿದೋಗುತ್ತೇನೆ? ಅಲ್ಲ ಕಣೆ, ಏನೋ ಇಷ್ಟಪಟ್ಟು ಹುಡುಗಿ ಮದ್ವೆ ಆಗಿದ್ದಾಳೆ, ಕರ್ದು ಅರಿಶಿನ ಕುಂಕುಮ ಕಟ್ಟಿ ಕಳಿಸು.
ಈ ರೀತಿ ಮನೆ ಹೆಣ್ಮಕ್ಳಿಗೆ ಕಣ್ಣಲ್ಲಿ ನೀರು ಹಾಕಿಸ್ಬಾರ್ದು. ಏನೋ ಆಗೋದಾಗೋಯ್ತು, ಅವಳ ಹಣೆ ಬರದಲ್ಲಿ ಏನ್ ಬರ್ದಿತ್ತು ಅದನ್ನೇ ಆಗೋದು. ಅದನ್ನೇ ಮನ್ಸಲ್ಲಿಟ್ಟು ಈ ರೀತಿ ಮಾಡ್ಬೇಡ ಕಣೆ, ತಪ್ಪಾಗುತ್ತೆ. ಅದು ಅಲ್ದಲೆ ನೀನು ಅವಳು ಎತ್ತವ ಬೇರೆ ಅಲ್ಲ, ಮಲ್ತಾಯಿ ಅಲ್ವೇ? ಜನ ನೂರು ಮಾತಾಡ್ತಾರೆ. ಆ ರೀತಿ ಮಾಡ್ಕೋಬೇಡ. ಕರ್ದು ಗಂಗಂಗೆ ಅರಿಶಿನ ಕುಂಕುಮ ಕೊಟ್ಟು ಮಡಲ್ ತುಂಬಿ ಕಳ್ಸು. ಮದ್ವೆ ಆಗಿರೋ ಹುಡುಗಿ ಕಣ್ಣಲ್ಲಿ ನೀರಾಗ್ಬಾರ್ದು ನೋಡು. ಅವಳ ಯಾವತ್ತು ನಂಗೆ ಸತ್ತ ಇದ್ಲು. ಅವಳಿಗೆ ನಾನು ಕರೆದು ಅರಿಶಿನ ಕುಂಕುಮ ಕಟ್ಟಿ ಮಡಲ್ ತುಂಬ ಕಳಿಸ್ತೀನಿ ಅನ್ಕೊಂಡಿದ್ದೀರಾ? ಅದು ಸಾಧ್ಯನೇ ಇಲ್ಲ. ಅವಳು ಯಾವತ್ತು ಓಡೋದ್ಲ ಅವತ್ತಿಗೆ ನಮ್ಮ ಅವಳ ಸಂಬಂಧ ಎಲ್ಲ ಮುರಿದೋಯ್ತು. ಇನ್ನೊಂದ್ ದಿವಸ ಅವಳು ಹೆಸರು ತೆಗಿಬಾರ್ದು ನಮ್ಮ ಮನೇಲಿ. ಅಲ್ಲ ಕಣಜ್ಜಿ, ನಿಮ್ಮಿಬ್ಬರಿಗೆ ಸ್ವಲ್ಪನೂ ಬುದ್ಧಿ ಇಲ್ವೇ? ಇಷ್ಟು ವಯಸ್ಸಾಗೈತೆ ಅಂತದ್ರಲ್ಲೇ ಆ ಓಡೋಗಿರೋ ಹುಡುಗಿಗೆ ಸಪೋರ್ಟ್ ಮಾಡ್ತಿದ್ದೀರಲ್ಲ ನೀವಿಬ್ರು. ಅಲ್ಲ ಕಣೆ ಮಂಜಿ, ನೀನೇನೋ ಸಂಬಂಧ ಬೇಡ ಸಂಬಂಧ ಮುರಿತೀನಿ ಅಂತ ಅಂತೀಯ, ಆದ್ರೆ ಅವಳ ಅಪ್ಪ ಹೋಗ್ಬೇಕಲ್ಲ, ಅವಳ ಅಪ್ಪಂಗೆ ಐತಲ್ಲ ಸಂಬಂಧ. ಯಾಕಂದ್ರೆ ಮಗಳಿಗೆ ಹೆಂಗ್ ಬಿಟ್ಕೊಟ್ಬಿಡ್ತಾನೆ? ಅವಳ ಅಪ್ಪಂಗೆ ಗೊತ್ತಾದ್ರೆ ಸುಮ್ಮನೆ ಇರ್ತಾನೆ? ಹಂಗೆಲ್ಲ ಮಾಡ್ಬೇಡ. ನೀನೆಲ್ಲರ ದೃಷ್ಟಿಲೂ ಒಳ್ಳೆಯಳಾಗ್ಬೇಕು ಅಂದ್ರೆ ಆ ಹುಡ್ಗಿ ಕರ್ದು ಅರ್ಶಿನ ಕುಂಕುಮ ಕೊಟ್ಟಿ ಕಳ್ಸು, ಏನಾಗಲ್ಲ. ಏನಜ್ಜಿ, ನೀನ್ ನಂಗ್ ಮಾತಾಡ್ಸಕ್ ಬಂದಿದ್ದೀರಾ, ಗಂಗನ್ ಶಿಫಾರಸ್ ತಗೊಂಡ್ ಬಂದಿದ್ದೀರಾ? ಅವಳ ಬಗ್ಗೆ ಏನಾದ್ರೂ ಮಾತಾಡ್ಬೇಕು ಅಂದ್ರೆ ನನ್ನ ಹತ್ರ ಮಾತಾಡ್ಬೇಡ್ರಿ ಅಷ್ಟೇ. ಸರಿ ಆಯ್ತು ಬಿಡಮ್ಮ, ಅಷ್ಟಕ್ಕೆ ಯಾಕೆ ಈ ರೀತಿ ಉರ್ಕಂತೀಯ? ತಿಂಡಿ ಆಯ್ತಾ? ತಿಂಡಿ ಆಗಿ ಕೂತಿದೀಯಾ ಹೆಂಗೆ? ನನ್ ತಿಂಡಿ ಆಯ್ತಾ ಇಲ್ವಾ ಅಂತ ಕೇಳೋರು ಯಾರು ಇದಾರೆ ಹೇಳು. ನಂಗ ಆದಾಗ ಮಾಡ್ಕೋಬೇಕು, ತಿನ್ಬೇಕು ಅಷ್ಟೇ. ಬಿಡಕ್ಕೆ ಇವಳಜ್ಜಿ, ಇವಳಿಗೆ ಏನ್ ಹೇಳೋದು? ಇವಳಿಗೆ ನಾವು ಬುದ್ಧಿ ಮಾತು ಹೇಳಕ್ ಹೋದ್ರೆ ಇವಳು ನಮ್ಮೇಲೆ ರೇಗಾಡ್ತಾಳೆ. ಬಾ, ಊರಲ್ಲಿ ಹೋಗಿ ಒಂದ್ ರೌಂಡ್ ಸುತ್ತಾಡ್ಕೊಂಡ್ ಬರೋಣ. ಕಣೆ ರಂಗು, ನೀನು ಯಾವ್ದೋ ಈ ಚೂಡಿದಾರ ಹಾಕಿದೀಯ ಅಂತ ನಾನು ನಿನ್ ಜೊತೆ ಸುತ್ತಾಡಕ್ ಬರೋಣ? ಊರಲ್ಲಿ ನೋಡಿದ ಜನ ಏನಂತ ಮಾತಾಡ್ಕೊಳ್ಳಲ್ಲ ನಂಗೆ. ನಾನೆಲ್ಲೂ ಬರಲ್ಲ, ನೀನ್ ಹೋಗ್ಬಾ. ಇವರಿಗೆಲ್ಲ ಮಾತಾಡೋದು ಅಂದ್ರೆ ಗೊತ್ತಾಗಲ್ಲಪ್ಪ. ಏನು ಹಳ್ಳಿಲಿದ್ದು ಒಳ್ಳೆ ಸೀರೆಯನ್ನ ಸುತ್ಕೊಂಡು, ಕೂದಲು ನೋಡು, ಈ ವಯಸ್ಸಲ್ಲಿ ಕೂದಲೆಲ್ಲ ಬೆಳ್ಳಗ್ ಮಾಡ್ಕೊಂಡು, ನಂಗ್ ನೋಡು ಹೇರ್ ಡ್ರೈ ಎಲ್ಲ ಹಾಕಿದೀನಿ, ಎಷ್ಟು ಚೆನ್ನಾಗಿದೆ. ಹ್ಞೂ ಕಣೆ, ನೀನು ಇನ್ನೂ ಹುಡುಗಿಯಾಗೆ ಇರು, ನಾವು ಮುದ್ಕಿರಾಗಿದ್ದೀವಿ.